ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನೀವು ಎಲ್ಲರೂ ಕೂಡ I P L action ಅನ್ನ ನೋಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಒ- ಒಂದು ನನಗೆ ಒಂಥರ ಗೂಸ್ ಬಂಪ್ಸ್ ಬಂತು ಈ ಒಂದು ಪೋಸ್ಟ್ ಅನ್ನ ನೋಡಿದಾಗ. ಅದೇನಪ್ಪಾ ಅಂದ್ರೆ, ಪ್ರಶಾಂತ್ ವೀರ್ ಅವರು ಹದಿನಾಲ್ಕು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಸಿ ಎಸ್ ಕೆ ತಂಡದ ಪಾಲಾಗಿದ್ದಾರೆ. ಜಸ್ಟ್ ಸೋಲ್ಡ್ ಆಗಿದ್ದಾರೆ ಅಥವಾ ಸಿ ಎಸ್ ಕೆ ಪರ್ಚೇಸ್ ಮಾಡಿದೆ ಅಂತ ನನಗೆ ಶಾಕ್ ಆಗಲಿಲ್ಲ. ಇವರು ಅನ್ಕ್ಯಾಪ್ಡ್ ಪ್ಲೇಯರ್. ಯಾವ ರೀತಿ ಏನೇನೆಲ್ಲ ಆಗಿದೆ ತಿಳಿಸ್ಕೊಡ್ತೀನಿ. ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗೆ ಬ್ಲಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ. ಪ್ರಶಾಂತ್ ವೀರ್ ಅವರು ಮೂಲತಃ ಯು ಪಿ ಅವರು. ಯು ಪಿ ಅಲ್ಲಿ ಎಮರ್ಜಿಂಗ್ ಪ್ಲೇಯರ್ ಆಗಿ ಹೊರಹೊಮ್ಮಿದ್ದಾರೆ. ತುಂಬಾನೇ ಹೆಸರು ಮಾಡ್ತಾ ಇದ್ದಾರೆ ರೀಸೆಂಟ್ ಆಗಿ ಟಿ ಟ್ವೆಂಟಿ ಕೆರಿಯರ್ನಲ್ಲಿ. ಇಂಥ ವ್ಯಕ್ತಿ ಹದಿನಾಲ್ಕು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಸಿ ಎಸ್ ಕೆ ತಂಡ ಇವ್ರನ್ನ ಪರ್ಚೇಸ್ ಮಾಡಿದೆ. ಇವರು ವಿಡಿಯೋ ಕಾಲಲ್ಲಿ ಇವ್ರ ಫ್ಯಾಮಿಲಿ ಜೊತೆ ಮಾತಾಡ್ತಾ ಇರ್ತಾರೆ. ಅದು ತುಂಬಾನೇ ವೈರಲ್ ಆಗಿದೆ. ಅಂದ್ರೆ ರೋಡ್ ಸೈಡ್ ಕೂತ್ಕೊಂಡು ಇವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಇವರ ಒಂದು ಆಕ್ಷನ್ ಅನ್ನ ನೋಡ್ತಾ ಇದ್ರು. ಅವ್ರಿಗೂ ಕೂಡ ಒಂದು ಭಯ ಇರುತ್ತೆ, ನನ್ನ ಮಗ ಅಥವಾ ನಮ್ಮ ಹುಡುಗ ಸೋಲ್ಡ್ ಆಗ್ತಾನ, ಅನ್ಸೋಲ್ಡ್ ಆಗ್ತಾನ, ಎಷ್ಟು ಅಮೌಂಟ್ಗೆ ಹೋಗ್ತಾನೆ, ಯಾವ ತಂಡಕ್ಕೆ ಹೋಗ್ತಾನೆ ಅಂತ ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ರು. ಹದಿನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಸಿ ಎಸ್ ಕೆ ತಂಡ ಪರ್ಚೇಸ್ ಮಾಡಿದೆ ಅಂತ ಗೊತ್ತಾದ ನಂತರ ಎಲ್ಲರೂ ಒಂದು ಮುಖದಲ್ಲಿ ಅಥವಾ ಕಣ್ಣಲ್ಲಿ ಆನಂದ ಬಾಷ್ಪ ಬರುತ್ತೆ. ತುಂಬಾ ಖುಷಿಗೆ ಕೆಲವರು ಕಣ್ಣೀರ್ ಹಾಕಿಬಿಡ್ತಾರೆ. ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ, ಅವರ ಎಲ್ಲರೂ, ಅವ್ರ ಓಣಿಯವರಾಗಿರ್ಬೋದು, ಎಲ್ಲರೂ ಕೂಡ ನೋಡ್ತಾ ಇದ್ರು ಆಕ್ಷನ್. ವಿಡಿಯೋ ಕಾಲ್ ಅಲ್ಲಿ ಪ್ರಶಾಂತ್ ವೀರ್ ಅವರು ಕೂಡ ಅವ್ರ ಜೊತೆಗೆ ಮಾತಾಡ್ತಾ ಇದ್ರು. ಅದು ಇವಾಗ ಸಖತ್ ವೈರಲ್ ಆಗ್ತಾ ಇದೆ. ನ- ಒಂಥರ ನನಗೆ ಗೂಸ್ ಬಂಪ್ಸ್ ಬಂದಂಗಾಯ್ತು. ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕನ್ನಿಸ್ತು. ಸೊ ಹೀಗಾಗಿ ವಿಡಿಯೋ ಮಾಡಿದ್ರಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಟ್ಯಾಲೆಂಟೆಡ್ ಪ್ಲೇಯರ್ಸ್ಗಳು ಯಾವತ್ತಿದ್ರು ಮೇಲ್ ಬಂದೇ ಬರ್ತಾರೆ. ಒಂದಷ್ಟು ಜನ ಸೋಲ್ಡ್ ಆಗಬೇಕಾಗಿತ್ತು, ಕೆಲವರು ಅನ್ಸೋಲ್ಡ್ ಆಗಿದ್ದಾರೆ. ಅವ್ರಿಗೂ ಕೂಡ ಡಿಸಪಾಯಿಂಟ್ಮೆಂಟ್ ಆಗಿರುತ್ತೆ. ನಮಗೂ ಕೂಡ ಬೇಜಾರು ಅನಿಸ್ತಾ ಇದೆ. ಒಳ್ಳೆ ಒಳ್ಳೆ ನೇಮ್ಸ್ ಇರೋ ಪ್ಲೇಯರ್ಗಳು, ಟ್ಯಾಲೆಂಟೆಡ್ ಇರೋ ಪ್ಲೇಯರ್ಗಳು ಅನ್ಸೋಲ್ಡ್ ಆಗಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ. It's just a game ಅಂತಾನೆ ಹೇಳ್ಬೋದು. ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮಾಡಿ. Thank you.